ಓಂ ಗನ್ ಗಣಪತಿ ನಮಃ. ಕನ್ನಡ ಲೈಫ್ ಚಾನೆಲ್ನ ಎಲ್ಲಾ ವೀಕ್ಷಕರಿಗೂ ಸುಮಾದೀಪಕ್ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈಗಾಗಲೇ ವಾರ್ಷಿಕ ಭವಿಷ್ಯವನ್ನು ಪರಿಶೀಲಿಸಿದ್ದೀರಾ, ಖಂಡಿತ ತುಂಬಾ ಸಂತೋಷ. ಅದೇ ರೀತಿಯಾಗಿ ಬರುತ್ತಿರುವಂತಹ ಫೆಬ್ರವರಿ ಮಾಸ ಯಾವ ರೀತಿಯಾಗಿದೆ, ನಮ್ಮ ಒಂದು ರಾಶಿ ಯಾವ ರೀತಿಯಾದಂತಹ ಒಂದು ಫಲ ಕೊಡಲಿದೆ, ಗ್ರಹಗಳ ಸಂಚಾರ ಹೇಗಿದೆ ಎಂಬುದನ್ನ ಖಂಡಿತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಇನ್ನು ಕರ್ಕ ರಾಶಿ ಹೇಗಿದೆ ಎಂಬುದನ್ನು ನೋಡೋಣ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಕಾರ ಈ ರಾಶಿಯವರಿಗೆ ಈ ಒಂದು ಮಾಸವು ತಮ್ಮ ಒಂದು ವೃತ್ತಿ ಜೀವನದ ವಿಷಯದಲ್ಲಿ ಅವರಿಗೆ ಅನುಕೂಲಕರವಾಗಿರುತ್ತದೆ ಮತ್ತು ಹಣಕಾಸಿನ ವಿಷಯಗಳಲ್ಲಿ ಸ್ವಲ್ಪ ಮಟ್ಟಿಗೆ ಏರಿಳಿತಗಳಿಂದ ಕೂಡಿರುತ್ತದೆ ಅಂತ ಹೇಳ್ಬಹುದು. ಹಾಗೆ ಆರನೇ ಮನೆಯ ಗ್ರಹ ಗುರು ಅದೃಷ್ಟ ಅದೃಷ್ಟ ವರ್ಷದ ಅಧಿಪತಿಯೂ ಹೌದು ಅಂತ ಹೇಳ್ಬೋದು. ಇದು ಹತ್ತನೇ ಮನೆಯಲ್ಲಿರ್ತದೆ. ಅಷ್ಟೇ ಅಲ್ಲದೆ ಆರನೇ ಮನೆಯಲ್ಲಿ ಮಂಗಳ ಮತ್ತು ಶುಕ್ರ ಇರ್ತದೆ. ತಿಂಗಳ ಆರಂಭದಲ್ಲಿ ಇವುಗಳ ಅನುಪಸ್ಥಿತಿಯು ನಿಮ್ಮ ಒಂದು ಕೆಲಸಕ್ಕೆ ಅನುಕೂಲಕರವಾದಂತಹ ಫಲಿತಾಂಶ ಕೂಡ ಕೊಡಲಿದೆ. ಹಾಗೆ ಈ ರಾಶಿಯವರ ವ್ಯಾಪಾರ ವ್ಯವಹಾರ ನೋಡುತ್ತಿದ್ದ ಅವರು ಏನಾದ್ರು ಮಾಡ್ತಿದ್ರೆ ಸೂರ್ಯ ಮತ್ತು ಬುಧರು ಈ ಏಳನೇ ಮನೆಯಲ್ಲಿ ಉಪಸ್ಥಿತರಿದ್ದು ನಿಮ್ಮ ಒಂದು ವ್ಯವಹಾರವನ್ನು ಉತ್ತಮಗೊಳಿಸಲು ಅವರು ನಿಮಗೆ ಸಹಾಯ ಮಾಡಿಕೊಡ್ತಾರೆ ಈ ಒಂದು ಗ್ರಹಗಳು ಅಂತ ತಿಳಿಸಲಾಗಿದೆ. ಇನ್ನು ವಿದ್ಯಾರ್ಥಿಗಳಿಗೆ ನೋಡುವುದಾದ್ರೆ ಈ ಒಂದು ವಿದ್ಯಾರ್ಥಿಗಳು ಮಾಸದ ಆರಂಭವು ಅವರಿಗೆ ಉತ್ತಮವಾಗಿರುತ್ತದೆ. ನಾಲ್ಕನೇ ಮನೆಯಲ್ಲಿ ಗುರುವಿನ ಅಂಶವು ಕುಟುಂಬದಲ್ಲಿ ಅವರಿಗೆ ಶಾಂತಿ ಕೂಡ ಉಂಟು ಮಾಡ್ತದೆ ಅಂತ ಹೇಳ್ಬೋದು. ಮತ್ತು ನಿಮ್ಮ ಒಂದು ಅಧ್ಯಯನದ ಮೇಲೆ ಗಮನ ಹರಿಸಲು ನಿಮಗೆ ಸಹಾಯ ಕೂಡ ಮಾಡ್ತದೆ ಈ ಒಂದು ಗ್ರಹಗಳು ಅಂತ ಹೇಳಿ ತಿಳಿಸಲಾಗಿದೆ. ಹಾಗೆ ಒಂಬತ್ತನೇ ಮನೆಯ ಅಧಿಪತಿ ಹತ್ತನೇ ಮನೆಯಲ್ಲಿ ಕುಳಿತು ಪ್ರಬಲವಾದಂತಹ ರಾಜಯೋಗವನ್ನು ಕೂಡ ಸೃಷ್ಟಿ ಮಾಡುತ್ತಾನೆ. ಇದರ ಪರಿಣಾಮವಾಗಿ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮ ಫಲಿತಾಂಶ ಮತ್ತು ಒಳ್ಳೆಯ ಸುದ್ದಿಯನ್ನು ಕೊಡುತ್ತಾರೆ. ಹಾಗೆ ಅವರು ಯಶಸ್ವಿ ಕೂಡ ಆಗ್ತಾರೆ ಅಂತ ತಿಳಿಸಲಾಗಿದೆ. ಇನ್ನು ಕುಟುಂಬ ಜೀವನ ನೋಡುವುದಾದರೆ ಅದು ಕೂಡ ಅನುಕೂಲಕರವಾಗಿದೆ. ನಾಲ್ಕನೇ ಮನೆಯಲ್ಲಿ ಗುರುಗ್ರಹವು ಈ ಒಂದು ಮಾಸ ಪೂರ್ತಿ ಇರ್ತದೆ. ಇದರಿಂದಾಗಿ ಈ ಒಂದು ಮಾಸದಲ್ಲಿ ಈ ರಾಶಿಯವರಿಗೆ ಕುಟುಂಬದಲ್ಲಿ ಶಾಂತಿ, ಸುಖ, ನೆಮ್ಮದಿ ಕೂಡ ಕಾಣ್ತಾರೆ. ಇನ್ನು ಪ್ರೀತಿ ಪ್ರೇಮದಲ್ಲಿರುವವರಿಗೆ ಈ ಒಂದು ಮಾಸವು ಆ ಮಾಸದ ಆರಂಭದಲ್ಲಿ ಅವರಿಗೆ ಅನುಕೂಲಕರವಾಗಿರುತ್ತದೆ. ಹಾಗೆ ವಿವಾಹಿತರಿಗೆ ನೋಡುವುದಾದರೆ ಬುಧಾದಿತ್ಯ ಯೋಗದಿಂದ ನಿಮ್ಮ ಒಂದು ಜೀವನ ಸಂಗಾತಿಯನ್ನು ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತೆ ಅದು ಮಾಡ್ತದೆ ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ಆರ್ಥಿಕ ಪರಿಸ್ಥಿತಿ ನೋಡುವುದಾದರೆ ಈ ರಾಶಿಯವರಿಗೆ ಅನೇಕ ರೀತಿಯ ಸವಾಲುಗಳನ್ನು ಬರುವಂತಹ ಸಾಧ್ಯತೆಗಳಿವೆ. ಹಾಗಾಗಿ ಅದಕ್ಕೆಲ್ಲ ಮುಂಚಿತವಾಗಿ ಈ ರಾಶಿಯವರು ಆ ಸವಾಲುಗಳನ್ನು ಎದುರಿಸಲು ಸಿದ್ಧರಾಗಿರ್ತಾರೆ. ಹಾಗೆ ಆರೋಗ್ಯದ ಬಗ್ಗೆ ನೋಡುವುದಾದರೆ ಈ ಒಂದು ರಾಶಿಯವರಿಗೆ ಯಾವುದೇ ರೀತಿಯ ದೊಡ್ಡ ಸಮಸ್ಯೆಗಳಂತೂ ಕಾಣ್ತಾ ಇಲ್ಲ. ಯಾವುದೇ ಅಂದ್ರೆ ಸಮಸ್ಯೆಗಳು ಇರುವುದಿಲ್ಲ. ಇನ್ನು ಚಿಕ್ಕ ಪುಟ್ಟವಾಗಿ ಅನಾರೋಗ್ಯ ಅಂದ್ರೆ ಶೀತ, ಕೆಮ್ಮು, ಜ್ವರ ಈ ರೀತಿಯಾಗಿ ಹವಾಮಾನಕ್ಕೆ ತಕ್ಕ ಹಾಗೆ ಆರೋಗ್ಯದಲ್ಲಿ ಸಮಸ್ಯೆ ಉಂಟಾಗಬಹುದು. ಯಾವುದೇ ಕಾರಣಕ್ಕೂ ಅದನ್ನು ನಿರ್ಲಕ್ಷ್ಯ ಮಾಡಬೇಡಿ. ನಿಮ್ಮ ವೈದ್ಯರ ಬಳಿ ತಪಾಸಣೆ ಮಾಡಿಕೊಂಡು ಇರೋದು ಬಹಳ ಅನುಕೂಲ ಅಂತ ಹೇಳ್ಬೋದು. ಕೆಲವೊಂದು ಅನಾರೋಗ್ಯವು ಏನಾಗ್ತದೆ, ಕೆಲವೊಂದು ದೀರ್ಘ ಕಾಯಿಲೆಗೆ ಹೋಗುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣಗೊಳ್ಳಬಹುದು ಅಂತ ಹೇಳಿ ಸೂಚನೆ ಕೊಡ್ತಾ ಇದೆ. ಹಾಗಾಗಿ ತಕ್ಷಣವೇ ನೀವು ನಿಮ್ಮ ವೈದ್ಯರ ಬಳಿ ತಪಾಸಣೆ ಮಾಡಿಕೊಂಡ್ರೆ ತುಂಬಾ ಅನುಕೂಲ. ಖಂಡಿತ ಇದ್ರ ಬಗ್ಗೆ ಅಲಕ್ಷ್ಯ ಮಾಡಬೇಡಿ. ಆರೋಗ್ಯವೇ ಭಾಗ್ಯ. ಹಾಗಾಗಿ ಆರೋಗ್ಯ ಇದ್ರೆ ನಾವು ಏನ್ ಬೇಕಾದ್ರೂ ನಾವು ಸಾಧನೆ ಮಾಡ್ಕೋಬಹುದು ಖಂಡಿತ ವೀಕ್ಷಕರೇ. ಇನ್ನು ಚಿಕ್ಕ ಪುಟ್ಟ ಸಮಸ್ಯೆಗಳಂತೂ ಇದ್ದೇ ಇರ್ತದೆ, ಪ್ರತಿಯೊಂದು ರಾಶಿಗೂ ಪ್ರತಿಯೊಂದು ಮಾಸಲ್ಲೂ ಕೂಡ ಇರ್ತದೆ. ಹಾಗಾಗಿ ಅಂತಹ ಚಿಕ್ಕ ಪುಟ್ಟ ಸಮಸ್ಯೆಗೆ ನಾನು ಚಿಕ್ಕ ಚಿಕ್ಕದಾಗಿ ಪರಿಹಾರ ಕೂಡ ತಿಳಿಸ್ತೇನೆ. ಹಾಗಾಗಿ ಈ ಒಂದು ಮಾಸದಲ್ಲಿ ಈ ಒಂದು ರಾಶಿಗೆ ಪರಿಹಾರ ಅಂತಂದ್ರೆ ಅವರು ಪ್ರತಿದಿನ ತಪ್ಪದೆ ಹನುಮಾನ್ ಚಾಲೀಸ್ನ ಪಠಣೆ ಮಾಡ್ಬೇಕಾಗ್ತದೆ. ಹಾಗೆ ಅವರು ಶನಿವಾರದ ದಿನದಂದು ಹನುಮಂತನ ದೇವಾಲಯಕ್ಕೆ ಹೋಗಿ ಭೇಟಿ ಮಾಡಿದ್ರೆ ತುಂಬಾ ಅನುಕೂಲ. ಹನುಮಂತನ ದರ್ಶನ ಮಾಡಿಕೊಂಡು ಬಂದು ತುಂಬಾ ಅನುಕೂಲ ಆಗ್ತದೆ ಅವರಿಗೆ ಅಂತ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.